Hello friends, welcome to my channel Rejitha Rajeshwari. ನಾವು ಮಳವಳ್ಳಿಯ ರಮೇಶ್ ಗೌಡ ಸರ್ ಮನೆಗೆ ಅವ್ರಿಗೆ ಗೌರವ ಸಲ್ಲಿಸೋಕ್ಕೆ ಅಂತ ಹೋಗಿದ್ವಿ ಸ್ನೇಹಿ ಗುಂಪಿಂದ. ಸೊ ಹಾಗೆ ಅವರು ಊಟದ ವ್ಯವಸ್ಥೆ ಕೂಡ ಮಾಡಿದರು. ಅವ್ರ ಮನೇಲಿ ಊಟ ಎಲ್ಲ ಮಾಡಿ ಅವ್ರಿಗೆ ಗೌರವ ಸಲ್ಲಿಸಿ ನಂತರ ಫೋಟೋ ಸೆಷನ್ ಎಲ್ಲ ಮಾಡಿಕೊಂಡು ಅವ್ರ ಮನೆ ತಾರಸಿಗೆ ಹೋದ್ವಿ. ಅಲ್ಲಿ ಪಾಟ್ಗಳೆಲ್ಲ ಎಷ್ಟು ಚೆನ್ನಾಗಿ ಗಿಡಗಳನ್ನು ಬೆಳೆಸಿದ್ದಾರೆ, ತರಕಾರಿಗಳನ್ನು ಬೆಳೆಸಿದ್ದಾರೆ ಅಂದರೆ ಬಹಳ ಖುಷಿ
లేదన్న, లేదు.
ಇಲ್ಲೇ ಹೋಗಿ ಬಂದಲ್ಲ,
ಆಗುತ್ತೆ ಅದನ್ನು ನೋಡಿದ್ರೆ.
ಇಲ್ಲೇ ಕಣೋ.
ಅಷ್ಟಲ್ಲಿ ಹೋಗುವ.
ಎಲ್ಲ ಥರದ ತರಕಾರಿ, ಸೊಪ್ಪು ಎಲ್ಲ ಬೆಳೆಸಿದ್ರು.
చెప్పండి, పర్వాలేదు, రేపు వేయండి, పర్వాలేదు.
ಪಾಲಕ್ ಸೊಪ್ಪು, ದಂಟಿನ ಸೊಪ್ಪು, ಟೊಮೆಟೊ, ಚಪ್ರದವ್ರೆ, ಹಾಗಲಕಾಯಿ, ಕ್ಯಾರೆಟು, ನಿಂಬೆಹಣ್ಣು,
సార్, నేను మీ మీ మాటకు వచ్చే వచ్చేసి నేను పదమూడు వేలు లెస్ చేస్తున్నాను, ఐదు వేలు బ్యాలెన్స్ పెడుతున్నాను, పద్దెనిమిది వేలు పెట్టి బ్యాలెన్స్ పెట్టేసి మళ్ళీ మీ నా డబ్బు తీసుకోవాలంటే మీ దగ్గర నేను అడగాల?
ಬೀನ್ಸು, ಬದನೆಕಾಯಿ, ಈ ರೀತಿ
ಅಲ್ಲದ್ರಲ್ಲೂ
అయ్యో, మీరు అల్ల మీరు చే మీరు అడిగింది పేమెంట్ చేసి చేయండి, పర్వాలేదు.
ಎಲ್ಲ ತರಕಾರಿಗಳನ್ನು ಬೆಳೆಸಿದ್ರು. ಅವರು ನಮಗೂ ಕೂಡ ಬೀಜಗಳನ್ನು ನೆಡೋಕ್ಕೆ ಅವಕಾಶ ಮಾಡಿಕೊಟ್ರು.
నాకు అప్పుడు మీరు ఉంటారా, చేయిస్తారా, ఖాళీ చేస్తారా, సెకండరీ.
ನಾವು ಕೂಡ ಬೀಜಗಳನ್ನು ನೆಟ್ವಿ.
కానీ సిస్టమ్ రూల్స్ హోటల్దే సిస్టమ్, అది మీరు ఫాలో చేయాలా సార్?
ಅಲ್ಲಿರುವಂಥ ಸೊಪ್ಪುಗಳನ್ನೆಲ್ಲ ಕಿತ್ಕೊಟ್ರು ಒಬ್ಬರು ರಮೇಶ್ ಗೌಡ ಸರ್ ಅವರು.
అలా
ಸೊ ಅವ್ರ ಮನೇಲೆ ಸುಮಾರು ಹೊತ್ತು ಕಾಲ ಕಳೆದ್ವಿ. ನಾವು ಬೇರೆ ಮನೆಗೆ ಹೋಗಿದ್ವಿ ಅನ್ನೋ ಫೀಲೇ ನಮಗೆ ಬರಲಿಲ್ಲ.
ఏంటన్నా రే రే ಇಲ್ಲ లేదు, అట్లా అవలేదన్న. రెడ్డి గారు ఫోన్ ఇవ్వండి అన్న.
ನಮ್ಮ ಮನೇಲೇ ಇದ್ದೀವಿ ಅನ್ನೋ ಥರ ಅವರು ನಮ್ಮನ್ನು ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು.
ಪಾಲಕ್ ಅದು. ಹಾಂ, ಪಾಲಕ್ ಯಾರೋ ಒಬ್ರು ತಗೋತಾರೆ. ಪಾಲಕ್ ಒಂದು ಮಾಡೋದು ಮಾಡ್ಬೋದು, ಇನ್ನೂ ಚೆನ್ನಾಗಿದೆ ನೋಡಿ.
ತುಂಬ ಖುಷಿ ಆಯಿತು.
ಪಾಲಕ್.
ಫ್ಯಾಮಿಲಿ ಫ್ರೆಂಡ್ಸ್,
ಸರ್, ನಿಮಗೂ ಇರಲಿ ಮನೆಗೆ ಎಲ್ಲ ಕಿತ್ಕೊಡ್ಬೇಡಿ
డబ్బులు ఇస్తాను, క్లియర్ చేస్తానని
ಸರ್,
ನೀವು ನಮಗೆ.
అంటున్నారు,
ಒಳ್ಳೆ ಅಡುಗೆ
ಮೇಡಮ್ ನಮ್ದೇನು ಬರ್ತಾ
మళ్ళీ ఇప్పుడు రేపు ఇస్తాను
ನಮಗೇನು
ಮಾಡಿಕೊಟ್ರು.
రేపు ఇస్తానంట, ఇది ಯಾವ వ్యవహారం
ಬರ್ತಾ ಟೈಪ್
ಎಷ್ಟು ಹೇಳಿದರೆ ಕೇಳಲಿಲ್ಲ.
అనేది?
ಇಟ್ಕೊಳಪ್ಪ.
ಊಟ ಮಾಡಿಕೊಂಡು ತುಂಬ ಖುಷಿಯಾಗಿ ಅವ್ರ ಜೊತೆ ಮಾತಾಡಿಕೊಂಡು, ಅವ್ರ ಫ್ಯಾಮಿಲಿ ಒಬ್ಬ ಮಗ
ಅವ್ರು ಕೊಡೋದು ಕೊಟ್ಟ ಬಾಯ್.
ಆಯ್ತು ಆಯ್ತು.
ಮಗ ಕೂಡ ನಮ್ಮ ಜೊತೆನಲ್ಲಿ ಚೆನ್ನಾಗಿ ಮಾತಾಡ್ದ.
ಅವ್ರು ಇನ್ನೂ ವಿಡಿಯೋ ತೆಗಿತಾರೆ.
ಸೊ ಎಲ್ಲರ ಜೊತೆ ಒಟ್ಟಾಗಿ ಕೂತ್ಕೊಂಡು ಊಟ ಮಾಡಿ ನಂತರ ಕೊನೆಗೆ ಮಜ್ಜಿಗೆ ಎಲ್ಲ ಕುಡಿದು ನಾವು ಅವ್ರ
మీరు లెక్కం వచ్చింది, డబ్బు వచ్చింది ఇస్తున్నాను అట్లా.
ಇದು ಮತ್ತೆ ಬರುತ್ತಾ ಬರಲ್ಲ ಈಗ?
ಮನೆಯಿಂದ ಹೊರಟ್ವಿ.
ಬರುತ್ತೆ.
ಯಾವುದು ಬರುತ್ತೆ?
ಅವರು ಒಬ್ಬರೇ
ಬರುತ್ತಾ ಇದು?
ಪುನಃ ಬರುತ್ತೆ.
ರೀತಿನಲ್ಲಿ ತುಂಬ ಖುಷಿ ಆಯಿತು.
ಕೊತ್ತಂಬರಿ ಸೊಪ್ಪು ಬರುತ್ತೆ, ಸಬ್ಸಿಗೆ ಬರುತ್ತೆ, ಪಾಲಕ್ ಬರುತ್ತೆ, ಮೆಂತ್ಯನೂ ಬರುತ್ತೆ.
ರಮೇಶ್ ಗೌಡ ಸರ್ ಅಂತೂ ಅಷ್ಟು ಒಳ್ಳೆ ಹ್ಯೂಮನ್ ಬೀಯಿಂಗು.
ಇಲ್ಲ, ನೀವು ಕಿತ್ಕೊಂಡ್ರೆ
ಎಲ್ಲ ನಮ್ಮನ್ನು ಚೆನ್ನಾಗಿ ನೋಡಿಕೊಂಡ್ರು. ಮತ್ತು ಬನ್ನಿ ಅಂತ ಹೇಳಿದ್ರು.
ಅದು ಎಲ್ಲ ಸೊಪ್ಪುನು.
ಅವರು ನಮ್ಮ ಸ್ನೇಹಿ ಗುಂಪಿನ ಒಬ್ಬ ಸದಸ್ಯರಾಗಿದ್ದಾರೆ. ಅವರು ನಮ್ಮ ಕಥಾಕವನ ಸ್ನೇಹಿ ಏನಲ್ಲಿ ಅನೇಕ ಕಥೆಗಳನ್ನು ಬರೆದಿದ್ದಾರೆ. ಹೂತೋಟ ಸ್ನೇಹಿ ಮೆಂಬರ್ ಆಗಿದ್ದಾರೆ. ಇಲ್ಲಿ ನೋಡಿ, ಮೆಣಸಿನ್ಕಾಯಿ ಎಷ್ಟು ಚೆನ್ನಾಗಿದೆ.
సరే.
ಎಷ್ಟು ಮೇಡಮ್?
ಇದು ಕ್ಯಾರೆಟ್ ಸಬ್ಸಿಗೆನಾ ರೀ?
ಇಲ್ಲಿ ನೋಡಿ, ಎಲ್ಲ ಸೊಪ್ಪು,
ಎಷ್ಟು ಮೇಡಮ್ ಕಾಯಿ?
ಕ್ಯಾರೆಟ್ ಅನ್ಸುತ್ತೆ.
వాళ్ళు అడిగే అడే వాళ్ళు ఏం చెప్తున్నారంటే పొద్దున్న
ತರಕಾರಿ ಎಲ್ಲ ನೋಡ್ಬೋದು.
ಅಯ್ಯೋ, ಕಿತ್ತಿಲ್ಲ,
బ్యాంక్
ಬಹಳ ಚೆನ್ನಾಗಿ
ಶಾಕ್
టైమింగ్ బ్యాంక్
ಬೆಳೆಸಿದ್ದಾರೆ.
ಆಗ್ಬೇಡ.
టైమింగ్.
ಅವ್ರು ಆ್ಯಕ್ಚುಲಿ ಗೌರ್ಮೆಂಟ್ ಎಂಪ್ಲಾಯಿ.
ಏನು ಇಷ್ಟು ಶಾಕ್ ಆಗ್ಬೇಡ.
ಬೆಳಗ್ಗೆ ಎದ್ದು ಈ ಕೆಲಸಗಳನ್ನೆಲ್ಲ ನಿಭಾಯಿಸಿ ಎಲ್ಲ ನೋಡಿಕೊಂಡು ನಂತರ ಅವ್ರ ಡ್ಯೂಟಿಗೆ ಹೋಗ್ತಾರಂತೆ.
ನೀವು ಒಬ್ರು ಇಟ್ಕೊಳ್ಳಿ, ಒಂದೇ ಬೇಡ.
ಸೊ ನೋಡಿ, ನಮಗೂ ಸೊಪ್ಪನ್ನೆಲ್ಲ ಕೊಟ್ಟರು. ನಾನು ಮತ್ತು ಜಯಶ್ರೀ ಇಬ್ಬರು ಸಂತೋಷವಾಗಿಸ್ಕೊಂಡು
ಪಾಲಕ್ ಅದಷ್ಟೇನಾ ಡಬ್ಬಿ?
ಪಾಲಕ್ ಅಷ್ಟೆ ಇದು.
ಖುಷಿಯಾಗಿ ನಾವೆಲ್ಲ ಫೋಟೋ
ಬಿಸಿಲಲ್ಲೂ ಎಷ್ಟು
ಅಲ್ಲ,
ತೆಗೆಸ್ಕೊಂಡ್ವಿ.
ಗ್ರೀನ್ ಗ್ರೀನ್ ಆಗಿ
ಹೌದು.
ಭಾಳ ಸಂತೋಷ ಆಯಿತು.
ಫ್ರೆಶ್ ಆಗಿದೆ.
ಇದು ಪಾಲಕ್ ಚಟ್ನಿ ಸರ್.
ಹ್ಞೂ ಹ್ಞೂ ಮೇಡಮ್, ಯಾರ್ದೋ ಕಾಲ್ ಬರ್ತಾ ಇದೆ.
ಇದೇ ರೀತಿ ಅವರ ಪ್ರೀತಿ ವಿಶ್ವಾಸ ನಮ್ಮ
ಇಲ್ಲ.
ತಗೊಳ್ಳಿ, ಇಟ್ಕೊಳ್ಳಿ ಒಂಚೂರು.
ಸ್ನೇಹಿ ಗುಂಪಿನ ಮೇಲೆ ಇರಲಿ ಅಂತ ನಾವೆಲ್ಲ ಕೇಳಿಕೊಂಡ್ವಿ.
ಹಲೋ.
ಅವರು ಮತ್ತೊಮ್ಮೆ ಬನ್ನಿ, ಮಗದೊಮ್ಮೆ ಬನ್ನಿ ಅಂತ ಮತ್ತೆ ಮತ್ತೆ ಕರೀತಾನೇ ಇದ್ದರು.
ಹಲೋ.
ನಾವು ಕೂಡ ಅವ್ರನ್ನ ಮನೆಗೆ ಇನ್ವೈಟ್ ಮಾಡಿದ್ದೀವಿ.
ಕಟ್ಟಾಯ್ತೇನೋ ಅದು.
ಯಾವಾಗ ಬರ್ತಾರೆ ನೋಡಬೇಕು. ಒಟ್ಟಿನಲ್ಲಿ ಅವರ ತಾರಸಿಯಲ್ಲಿ ನಾವು ಕಳೆದ ಸಮಯ ನೋಡಿ, ಸೊಪ್ಪು ಯಾವ ರೀತಿ ಇದೆ, ಎಷ್ಟು ಚೆನ್ನಾಗಿ ಬೆಳೆದಿದ್ದಾರೆ ಸೊಪ್ಪು. ಹಸಿರು ಹಸಿರು ಸೊಪ್ಪುಗಳು, ತರಕಾರಿಗಳು, ಕಾಲಿಫ್ಲವರ್ ಕೂಡ ಇತ್ತು. ನಿಂಬೆಹಣ್ಣಿನ ಗಿಡ ಇದು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿ ಹೂವು ಹೂಗಳಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಹೂಗಳು. ಇಲ್ಲಿ ನೋಡಿ ಮೆಣಸಿನ್ಕಾಯಿ ಕಾಣಿಸ್ತಾ ಇದೆ, ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ. ಸೊ ಅವರಿಗೆ ಗೌರವ ಸಲ್ಲಿಸಿದಂಥ ಒಂದು ಕ್ಷಣ ಇದು. ಗಂಡ ಹೆಂಡತಿ ಮಗ ಮೂರು ಜನರು ಒಟ್ಟಿಗೆ ಇದ್ದರು. ಅವರಿಗೆ ನಾವು ಗೌರವ ಸಲ್ಲಿಸಿ ಹೂವು ಹಣ್ಣು ಕೊಟ್ಟು, ಅವರಿಗೆ ನಮ್ಮ ಆಹಾರ ಸ್ನೇಹಿ, ಕಥಾಕವನ ಸ್ನೇಹಿಯ ಪುಸ್ತಕ ಎಲ್ಲ ಕೊಟ್ಟು, ಅವ್ರಿಗೆ ಹಾರ ಹಾಕಿ ಶಾಲು ಹೊದಿಸಿ ಅವ್ರಿಗೆ ಸನ್ಮಾನ ಕೂಡ ನಾವು ಮಾಡಿದ್ವಿ. ಯಾಕೆಂದರೆ ಅವರು ನಮಗೆ.